ಆರೋಗ್ಯ ಕಾಪಾಡಿಕೊಳ್ಳಲು ಬಹುತೇಕರು ಜಿಮ್ ಅಭ್ಯಾಸವನ್ನ ಮಾಡ್ತಾರೆ. ಇದರ ನಡುವೆ ಮಹಿಳೆಯರು ಸೀರೆಯುಟ್ಟು ಜಿಮ್ ಅಭ್ಯಾಸ ಮಾಡಿ ಗಮನ ಸೆಳೆದಿದ್ದಾರೆ. ಸೀರೆಯುಟ್ಟು ಜಿಮ್ ಅಭ್ಯಾಸ ಮಾಡಬಾರದು ಅಥವಾ ಮಾಡಲು ಸಾಧ್ಯವಿಲ್ಲ ಎಂದೇನಿಲ್ಲ. ಆದ್ರೆ ಸದ್ಯ ವೈರಲ್ ಆಗ್ತಿರುವ ವಿಡಿಯೋ ಮಾತ್ರ ಭಾರೀ ಪ್ರತಿಕ್ರಿಯೆ ಹಾಗೂ ಚರ್ಚೆಗೆ ಗ್ರಾಸವಾಗಿದೆ. ಮಹಿಳೆಯರ ಗುಂಪು ಸೀರೆಯುಟ್ಟು ಜಿಮ್ಗೆ ಆಗಮಿಸಿದೆ. ಬಳಿಕ ಅಭ್ಯಾಸದಲ್ಲಿ ತೊಡಗಿದೆ. ಸಾಂಸ್ಕಾರಿಕ ಮಹಿಳೆಯರ ಜಿಮ್ ಅಭ್ಯಾಸವನ್ನ ಹಲವರು ಕೊಂಡಾಡಿದ್ದಾರೆ. ಆದ್ರೆ ಜಿಮ್ ಅಭ್ಯಾಸಕ್ಕೆ ಸೀರೆಯುಟ್ಟು ಆಗಮಿಸುವ ಭರದಲ್ಲಿ ಸಾಂಸ್ಕಾರಿಕ ಮಹಿಳೆಯರು ಬ್ಲೌಸ್ ಹಾಕಲು ಮರೆತಿದ್ದಾರೆ. ಇದು ಇತರರ ಜಿಮ್ ಅಭ್ಯಾಸ ಭಂಗ ತರಲು ಮಾಡಿದ ಕೆಲಸ ಎಂದು ಹಲವರು ಕಮೆಂಟ್ ಮಾಡಿದ್ದಾರೆ. ಸಾಂಸ್ಕಾರಿಕ ಮಹಿಳೆಯರ ಜಿಮ್ ಅಭ್ಯಾಸ ಇದೀಗ ಚರ್ಚೆಗೆ ಕಾರಣವಾಗಿದೆ. ಜಿಮ್ನಲ್ಲಿ ಸೀರೆಯುಟ್ಟು ಅಭ್ಯಾಸ ಮಾಡುವುದು ಕೊಂಚ ಕಷ್ಟ. ಸೀರೆಯುಟ್ಟು ಜಿಮ್ ಸಲಕರಣೆಗಳನ್ನ ಉಪಯೋಗಿಸುವುದು ಕಷ್ಟ. ಆದ್ರೆ ಎಚ್ಚರ ವಹಿಸಿ ಜಿಮ್ ಅಭ್ಯಾಸ ಮಾಡಲು ಅಸಾಧ್ಯ ಎಂದೇನಿಲ್ಲ. ಇಲ್ಲಿ ಮಹಿಳೆಯರು ಸೀರೆಯುಟ್ಟು ಜಿಮ್ಗೆ ಅಭ್ಯಾಸಕ್ಕಿಂತ ಹೆಚ್ಚು ವಿಡಿಯೋ ಮಾಡಲು ಆಗಮಿಸಿದ್ದಾರೆ ಎಂದು ನೆಟ್ಟಿಗರು ಕಮೆಂಟ್ ಮೂಲಕವಾಗಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಜಿಮ್ಗೆ ಬರುವ ಭರದಲ್ಲಿ ಮಹಿಳೆಯರು ಬ್ಲೌಸ್ ಧರಿಸಿಲ್ಲ. ಜಿಮ್ ಅಭ್ಯಾಸ ಮಾಡುವುದಾದ್ರೆ ಬ್ಲೌಸ್ ತೊಟ್ಟು ಮಾಡಬಹುದಲ್ವೇ ಎಂದು ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಇದರ ನಡುವೆ ಹಲವರು ಮಹಿಳೆಯರ ಸೀರೆ ಉಟ್ಟು ಜಿಮ್ ನಡೆ ನಡೆಯನ್ನ ಪ್ರಶಂಸಿದ್ದಾರೆ. ಜಿಮ್ ಅಭ್ಯಾಸ ಹೇಗೆ ಮಾಡಿದ್ರೇನು, ಮಹಿಳೆಯರು ಪ್ರಚಾರಕ್ಕೆ ಮಾಡಿದ್ರು ತಪ್ಪೇನು ಅಂತ ಕೆಲವರು ಪ್ರಶ್ನೆಯನ್ನ ಮಾಡಿದ್ದಾರೆ.